ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ಸಬ್ಜೆಕ್ಟ್ ಏನಪ್ಪಾ ಅಂದ್ರೆ, ಮಂಗಳ ದೋಷ, ಕುಜ ದೋಷ. ನಮ್ಮ ಜಾತಕದಲ್ಲಿ ಯಾವ ಕಾಂಬಿನೇಷನ್ಸ್ ಇದ್ರೆ ಕುಜ ದೋಷ ಆಗಿ ಪರಿಣಾಮ ಬೀರುತ್ತೆ, ಮತ್ತೆ ಮಾಂಗ್ಲಿಕ್ ದೋಷ, ಇಂಗ್ಲೀಷಲ್ಲಿ ನಾವು ಮಾಂಗ್ಲಿಕ್ ಅಂತ ಕರಿತಿರ್ತೀವಿ. ಎಷ್ಟೋ ಜನಕ್ಕೆ ಕುಜ ದೋಷನೂ ಅಂದ್ರೂ ಒಂದೇನಾ, ಮಂಗಳ ದೋಷ ಅಂದ್ರೂ ಒಂದೇನಾ ಅಂತ ಕನ್ಫ್ಯೂಷನ್ ಕೇಳ್ತಿರ್ತಾರೆ. ಎಲ್ಲ ಒಂದೇ, ಕುಜ ದೋಷ, ಮಂಗಳ ದೋಷ. ಇದು ನಿಮ್ಮ ಜಾತಕದಲ್ಲಿ ಯಾವ ಕಾಂಬಿನೇಷನ್ಸ್ ಇದ್ರೆ ಇದು ಪರಿಣಾಮ ನಿಮ್ಮ ಮದುವೆ ಜೀವನದಲ್ಲಿ ಬೀರುತ್ತಾ ಇಲ್ವಾ ಅನ್ನೋದು ನಾನು ಪ್ರಮುಖವಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮ್ಗೆಲ್ಲ ಒಂದು ದೊಡ್ಡ ಕನ್ಫ್ಯೂಷನ್ ಇರುತ್ತೆ, ಯಾಕೆ ನನ್ನ ಜಾತಕ ನೋಡಿದ ತಕ್ಷಣ ರಿಜೆಕ್ಟ್ ಮಾಡ್ತಾರೆ ಅಂತ. ಇದಕ್ಕೆ ಕಾರಣ ಸಿಂಪಲ್, ನಿಮ್ಮ ಜಾತಕದಲ್ಲಿ ನಿಮ್ಮ ಲಗ್ನದಲ್ಲಿ ಕುಜ ಏನಾದ್ರು ಇದ್ರೆ, ಅಥವಾ ನಾಲ್ಕನೇ ಮನೆಯಲ್ಲಿ ಏನಾದ್ರು ಕುಜ ಇದ್ರೆ, ಏಳನೇ ಮನೆಯಲ್ಲಿ ಕುಜ ಇದ್ರೆ, ಎಂಟನೇ ಮನೆಯಲ್ಲಿ ಕುಜ ಇದ್ರೆ, ಮತ್ತು ಹನ್ನೆರಡನೇ ಮನೆ ಕುಜ ಇದ್ರೆ, ಮತ್ತೆ ಫಿಫ್ಟಿ ಪರ್ಸೆಂಟ್ ಒಂದು ಎರಡನೇ ಮನೆಯಲ್ಲಿ ಕುಜ ಇದ್ರೆ ಜಾತಕ ನೋಡಿದ ತಕ್ಷಣನೇ ಈ ಹುಡುಗಿ ಬೇಡ, ಈ ಹುಡುಗ ಬೇಡ ಅಂತ ಹೇಳ್ತಾರೆ. ಇದೆಷ್ಟೊಂದು ಜನ ಗೊತ್ತಾಗಲ್ಲ, ಯಾಕೆ ನೋಡಿದ ತಕ್ಷಣನೇ ಬೇಡ ಅಂತ ಹೇಳ್ತಾರೆ. ನಮ್ಮ ಜಾತಕ ಆ, ಕುಜದೋಷ ಏನ್ ಅಷ್ಟೊಂದು ಪರಿಣಾಮ ಬೀರುತ್ತಾ ಮದುವೆ ಜೀವನಕ್ಕೆ ಅಂತ ಅಷ್ಟೊಂದು ಜನ ಕನ್ಫ್ಯೂಷನ್ ಇರ್ತಾರೆ. ಮತ್ತೆ ಪರಿಹಾರ ಕೇಳ್ತಿರ್ತಾರೆ, ಏನು ಕುಜದೋಷ ಇದೆ, ಏನು ಪರಿಹಾರ, ಎಲ್ಲಿ ಪರಿಹಾರ ಅಂತ. ನಮ್ಮ ಕೆಲವೊಂದು ಪರಿಹಾರಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಆ ಪರಿಹಾರ ಮುಗಿಸುವಷ್ಟರಲ್ಲಿ ನಾವು ಯಾವ್ದಾದ್ರು ಒಂದು ಬೇರೆ ದೇಶಕ್ಕೆ ಹೋಗಿ ಆ ಒಂದು ಯೂನಿವರ್ಸಿಟಿಲಿ, ಪ್ರತಿಷ್ಠ ಯೂನಿವರ್ಸಿಟಿಲಿ ಒಂದು ಡಿಗ್ರಿ ಕೋರ್ಸೇ ಮುಗಿಸ್ಬೋದು. ಆ ರೀತಿ ನಮ್ಗಲ್ಲಿ ಈ ಪರಿಹಾರಕ್ಕೆ ನಿಮ್ಗೆ ಕೊಟ್ಟಿರ್ತಾರೆ. ಆ ಪೂಜೆ ಮಾಡಿಸಿ, ಈ ದೇವಸ್ಥಾನಕ್ಕೆ ಹೋಗಿ, ಇಲ್ಲೋಗಿ ಇಲ್ಲೋಗಿ, ಇದನ್ನೆಲ್ಲ ಮಾಡುವಷ್ಟರಲ್ಲಿ ಮೂರು ವರ್ಷ ಆಗಿರುತ್ತೆ. ನೀವೊಂದು ಯೂನಿವರ್ಸಿಟಿಲಿ ಸರ್ಟಿಫಿಕೇಟೇ ತಂದ್ಬಿಡ್ಬೋದು ಯಾವ್ದಾದ್ರು ಎಜುಕೇಶನ್ ಮಾಡಿ. ಈ ರೀತಿ ಸಮಸ್ಯೆ ಇವತ್ತಿನ ಜ ದಿನಗಳಲ್ಲಿ ಪ್ರತಿಯೊಬ್ರು ಅನುಭವಿಸ್ತಾ ಇದ್ದಾರೆ. ಯಾವಾಗ ಮದುವೆ ಟೈಮಿಂಗ್ಸ್ ಅಲ್ಲಿ ನೀವು ಯಾವಾಗ ಜಾತಕ ನೋಡೋಣ, ಜಾತಕ ಪರಿಶೀಲನೆ ಮಾಡೋಣ, ಮ್ಯಾಚ್ ಮೇಕಿಂಗ್ ಮಾಡೋಣ ಅಂತ ಹೋದಾಗ ಇದು ಸರ್ವೇ ಸಾಮಾನ್ಯ, ಅನ್ ಪ್ರತಿಯೊಬ್ರು ಅನುಭವಿಸಿರ್ತಾರೆ. ಯಾಕಂದ್ರೆ ನೋಡಿ, ಹನ್ನೆರಡು ಮನೆಗಳಲ್ಲಿ ಏಳು ಮನೆ ಕುಜ ಆವರಿಸ್ಕೊಬಿಟ್ರೆ, ನಾವು ಉದಾಹರಣೆಗೆ ಹಂಡ್ರೆಡ್ ಕ್ರೋರ್ಸ್ ಪೀಪಲ್ ಅಲ್ಲಿ ಎಕ್ಸಾಂಪಲ್ ತಗೊಳ್ಳೋಣ, ಅದ್ರಲ್ಲಿ ಅರ್ಧ ಭಾಗ ಫಿಫ್ಟಿ ಕ್ರೋರ್ಸ್ ಜನಕ್ಕೆ ಈ ಈ ರೀತಿ ಪ್ರಾಬ್ಲಮ್ ಬಂದ್ಬಿಡುತ್ತೆ ಕುಜ ದೋಷ. ಪ್ರತಿಯೊಬ್ರಿಗೂ ಇದ್ದಂಗೆ ಅದು ಎರಡನೇ ಮನೇಲಿ ಇರುತ್ತೆ, ಒಂದನೇ ಮನೇಲಿ ಇರುತ್ತೆ, ಏಳು ಎಂಟು ಹನ್ನೆರಡರಲ್ಲಿ ಹೆಂಗಾದ್ರೂ ಒಂದು ಇದ್ದಿರುತ್ತೆ. ಈಗ ನೋಡಿದ ತಕ್ಷಣನೇ ರಿಜೆಕ್ಟ್ ಮಾಡೋದು. ಎಷ್ಟೊಂದ್ ಜನ ಒಳ್ಳೊಳ್ಳೆ ಆಪರ್ಚುನಿಟಿನೇ ಕಳ್ಕೊಂಡಿದ್ದಾರೆ ಅವರ ಲೈಫಲ್ಲಿ, ಗೊತ್ತಾಗ್ತಿರಲ್ಲ. ಕೆಲವೊಬ್ರು ಮಾತ್ಕೋಸ್ಕರ ಕುಜದೋಷ ಇದೆ ಬೇಡ ಅಂತ ಹೇಳಿ ಅವರ ಒಂದು ಅಮೂಲ್ಯವಾದ ಜೀವನವನ್ನ, ಮದುವೆ ಜೀವನವನ್ನೇ ಕೊಲ್ಯಾಪ್ಸ್ ಮಾಡ್ಕೊಂಡಿದ್ದಾರೆ, ಲ್ಯಾಪ್ಸ್ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಯಾರೋ ಹೇಳಿದ್ದಾರೆ ಕುಜದೋಷ ಅಂತ. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡುವಂಥದ್ದು ಏನಪ್ಪಾ ಅಂದ್ರೆ, ಮೊದಲನೇದಾಗಿ ನಿಮ್ಗೆ ಜಾತಕದಲ್ಲಿ ಎಲ್ಲಿ ಕುತ್ಕೊಂಡ್ರೆ ಕುಜದೋಷ ಅನ್ನೋದು ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಯಾವುದೇ ಒಂದು ನಿಮ್ಮ ಲಗ್ನದಿಂದ, ಯಾವುದೇ ಲಗ್ನ ಆಗ್ಲಿ, ಅದು ಲಾ ಅಂತ ಇರುತ್ತೆ ಅಥವಾ ಇಂಗ್ಲಿಷ್ ಅಲ್ಲಿ ಎಲ್ ಎ ಅಂತ ಇರುತ್ತೆ. ಈ ರೀತಿ ಲಗ್ನ, ಈಗ ಮೇಷ ಲಗ್ನ ಆಗಿದ್ರೆ ಕುಜ ಎಲ್ಲಿ ಅಲ್ಲಿಂದ ಈಗ ಈ ರೀತಿ ಎರಡು ಮಾರ್ಕ್ ಇರುತ್ತೆ. ನಿಮ್ಮ ಹಾರೋಸ್ಕೋಪ್ ಅಲ್ಲಿ ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕೊಂಡ್ರೆ ಈ ರೀತಿ ಎರಡು ಮಾರ್ಕ್ ಬರುತ್ತೆ. ಲಗ್ನದಿಂದ ಕುಜ ಎಲ್ಲಿದ್ದಾನೆ ಅಂತ ನೋಡ್ಕೊಳ್ಬೇಕಾಗುತ್ತೆ. ಫಸ್ಟ್ ನಿಮ್ಗೆ ಗೊತ್ತಾಗುತ್ತೆ ನನ್ಗೆ ಜಾತಕದಲ್ಲಿ ಕುಜ ದೋಷ ಬೇರೆಯವ್ರು ಹೇಳ್ತಾರಲ್ಲ ಅದಿದ್ಯೋ ಇಲ್ವೋ ಅಂತ. ಲಗ್ನದಲ್ಲೇ ಈಗ ಮೇಷ ಲಗ್ನ ಉದಾಹರಣೆಗೆ ತಗೊಂಡಿದ್ದೀನಿ. ಇಲ್ಲೇ ಏನಾದ್ರೂ ಕು ಅಂತಿರುತ್ತೆ, ಇಲ್ಲ ಇಂಗ್ಲಿಷಲ್ಲಿ ಎಂ ಎ ಮಾರ್ಸ್ ಅಂತಿರುತ್ತೆ. ನೋಡಿ, ಒಂದನೇ ಮನೆ, ಎರಡನೇ ಮನೆ, ಇದು ಫಿಫ್ಟಿ ಪರ್ಸೆಂಟ್ ಪರಿಣಾಮ ಬೀರುತ್ತೆ, ಜಾಸ್ತಿ ಏನಿರಲ್ಲ. ಎರಡನೇ ಮನೆ ನೋಡಿ, ಇದು ಒಂದನೇ ಮನೆ, ಇದು ಎರಡನೇ ಮನೆ ಮತ್ತು ನಾಲ್ಕನೇ ಮನೆ ಇಲ್ಲಿ ಮಾರ್ಸ್, ಮತ್ತು ಏಳನೇ ಮನೆ, ಇದು ಎಂಟನೇ ಮನೆ ಧನುರ್ಲಗ್ನ, ಮತ್ತು ಹನ್ನೆರಡನೇ ಮನೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಮನೆ ಇರೋದು ಹನ್ನೆರಡು ಮನೆ. ಅದರಲ್ಲಿ ಆರು ಮನೆಯಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಕುಜ ಕೂತ್ಕೊಂಡ್ರೆ ನಿಮ್ಗೆ ಕುಜ ದೋಷ, ಈ ಹುಡುಗಿನ ಮದುವೆ ಆಗ್ಬೇಡಿ ಅಂತ ಹೇಳ್ತಿರ್ತಾರೆ. ಏನಕ್ಕೆ ಕುಜ ದೋಷದಲ್ಲಿ ಇರುವಂತ ಹೆಣ್ಣು ಮಕ್ಳನ್ನ ಮದುವೆ ಆಗ್ಬಾರ್ದು ಅಥವಾ ಗಂಡು ಮಕ್ಳನ್ನ ಮದುವೆ ಆಗ್ಬಾರ್ದು ಅನ್ನೋದಾದ್ರೆ, ಕುಜ ಯಾರ ಜಾತಕದಲ್ಲಿ ಈ ರೀತಿ ಕೂತಿರ್ತಾನೋ ಅವರು ಸ್ವಲ್ಪ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ. ಇದು ಫಸ್ಟ್ ಪಾಯಿಂಟ್ ತಲೆಯಲ್ಲಿ ಇಟ್ಕೊಳ್ಳಿ. ಕುಜ ಬಂದು ಯಾವುದೇ ರೀತಿಯ ಮದುವೆ ಜೀವನವನ್ನ ಕೆಡ್ಸಲ್ಲ, ಮದುವೆ ಜೀವನವನ್ನ ಹಾಳು ಮಾಡಲ್ಲ. ಅದಕ್ಕೆ ಕೆಲ್ಸನೇ ಬೇರೆ ಇರುತ್ತೆ, ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ಗೆ ಬೇರೆ. ಮದುವೆನ ಕಟ್ ಮಾಡೋದು ಕುಜ ದೋಷಕ್ಕೆ ಇಲ್ವೇ ಇಲ್ಲ. ಕುಜ ಎಲ್ಲಿ ಈ ಮನೆಗಳಲ್ಲಿ ಕೂತಿರ್ತಾನೋ ವಿಪರೀತ ಸ್ಟ್ರಾಂಗ್. ಒಂದು ಎರಡು ನಾಲ್ಕು ಏಳು ಎಂಟು ಹನ್ನೆರಡನೇ ಮನೆಯಲ್ಲಿ ಕುಜ ಕೂತ್ಕೊಂಡ್ರೆ ಅವರು ಮಿಲಿಟ್ರಿಗೆ ಹೋಗೋಣ, ಪೊಲೀಸ್ ಆಗೋಣ, ಯಾವ್ದಾದ್ರು ಡಿಟೆಕ್ಟಿವ್ ಕೆಲಸ ಮಾಡೋಣ, ಅದು ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಈ ರೀತಿ ಆಲೋಚನೆ ಇರುತ್ತೆ. ಎಲ್ಲಾದ್ರೂ ಬೇರೆ ದೇಶಕ್ಕೆ ಹೋಗಿ ದುಡಿಯುವಂಥದ್ದು, ಎಷ್ಟೊಂದ್ ಜನಕ್ಕೆ ಧೈರ್ಯ ಇರಲ್ಲ, ಒಂದು ಒಂದು ಏರಿಯಾ ಬಿಟ್ಟು ಹೋಗೋಷ್ಟು ಧೈರ್ಯ ಇರಲ್ಲ. ಈ ರೀತಿ ಕುಜದೋಷ ಇರೋರ್ಗೆ ಎಲ್ಲಾದ್ರೂ ನಾನು ಬದುಕ್ತೀನಿ ಅನ್ನೋದು ಧೈರ್ಯ ಇರುತ್ತೆ. ಇದೇ ಕಾನ್ಸೆಪ್ಟು ಹಳ್ಳ ಮುಂಚೆ ಏನಾಗಿತ್ತು ಅಂದ್ರೆ, ಈ ರೀತಿ ಸ್ಟ್ರಾಂಗ್ನೆಸ್ ಇರುವಂತ ಹೆಣ್ಣು ಮಕ್ಳು ನಮ್ಮ ಮನೆಗೆ ಸೂಟಬಲ್ ಅಲ್ಲ ಅಂತ ರಿಜೆಕ್ಟ್ ಮಾಡ್ತಾ ಇದ್ರು ಅಷ್ಟೇ. ಅದು ಬಿಟ್ರೆ ಏನು ಇಲ್ಲ. ಅದನ್ನ ಮದುವೆ ಕಟ್ ಮಾಡುತ್ತೆ ಅಂತ ಅವರು ರಿಜೆಕ್ಟ್ ಮಾಡ್ತಿರ್ಲಿಲ್ಲ ಹಳುಬ್ರು. ಏನಕ್ಕೆ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿರ್ತಾರೆ, ಬೋಲ್ಡ್ ಆಗಿರ್ತಾರೆ. ನನ್ನ ಮಗ ತುಂಬಾ ಸಾಫ್ಟ್ ಬೇಡ ಅಂತ ಹೇಳ್ತಿದ್ರು, ಅಥವಾ ನನ್ನ ಮಗಳು ತುಂಬಾ ಸಾಫ್ಟ್, ಹುಡುಗ ಸ್ವಲ್ಪ ರೂಡ್ ಆಗಿ ಬಿಹೇವ್ ಮಾಡ್ತಾನೆ ಅದಕ್ಕೆ ಬೇಡ ಅಂತ ಹೇಳ್ತಿದ್ರು. ಇಬ್ರಿಗೂ ಕುಜ ದೋಷ ಇದೆ, ಸೊ ಹೊಂದಾಣಿಕೆ ಆಗ್ತಾರೆ, ಇಬ್ರು ಸ್ಟ್ರಾಂಗ್ ಆಗಿರ್ತಾರೆ ಅಂತಾನು ಹೇಳ್ತಿದ್ರು. ಇಷ್ಟೇ ಕುಜ ದೋಷಕ್ಕೆ ಯಾಕೆ ಕುಜ ದೋಷ ಇರೋರ್ನೇ ಮದುವೆ ಆಗ್ಬೇಕು, ಕುಜ ದೋಷ ಇರೋರು ಅದನ್ನ ಹೆಂಗ್ ಈಚೆ ಬರ್ಬೇಕು ಅನ್ನೋದು ನಾನು ಈಗ ತಿಳಿಸ್ಕೊಡ್ತಾ ಇರ್ತೀನಿ. ಇಷ್ಟು ಈ ವಿಚಾರ ನಮ್ಮ ಹಿಂದಿನ ಕಾಲದಲ್ಲಿ ಇತ್ತು. ಇವತ್ತೇನಾಗಿದೆ ಅಂದ್ರೆ ಕುಜದೋಷ ಇದೆಯಾ ಕ್ಯಾನ್ಸಲೇಷನ್ಸ್ ಮಾಡೋದು. ಕುಜದೋಷಕ್ಕೂ ನಿಮ್ಮ ಮ್ಯಾರೇಜ್ ಕಟ್ ಆಗೋಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ತುಂಬಾ ಬೋಲ್ಡ್ ಆಗಿ ಬಿಹೇವ್ ಮಾಡ್ತಾರೆ. ಯಾವ್ದು military, I A S, K A S ಎಲ್ಲ ಪಾಸ್ ಮಾಡಬೇಕು, ಎಲ್ಲದಕ್ಕೂ ಅಟೆಂಪ್ಟ್ ಮಾಡಬೇಕು, out state out of country ಹೋಗ್ಬೇಕು ಅಂದ್ರೆ ಕುಜ ಈ ರೀತಿ ಪ್ಲೇಸ್ಮೆಂಟ್ಸ್ ಅಲ್ಲಿ ಇದ್ರೆ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಇದು ಫಸ್ಟ್ ಪಾಯಿಂಟ್. ಫಸ್ಟ್ ಕೇಳೋದೇ ಇದು, ಕುಜ ದೋಷ ಇದೆ ನನ್ನ ಮ್ಯಾರೇಜ್ ಲೈಫ್ ಹೆಂಗಿರುತ್ತೆ ಅಂತ. ಇದು ಫಸ್ಟ್ ಪಾಯಿಂಟ್. ಇನ್ನು ಎರಡನೇ ವಿಚಾರಕ್ಕೆ, ಸರ್ ನಮಗೆ ನಮ್ಮ ಮನೇಲಿ ಹೆಣ್ಮಕ್ಳಿದ್ದಾರೆ, ಅದಕ್ಕೆ ಕುಂಭ ವಿವಾಹ ಮಾಡಿಸಿ ಅಂತ ಹೇಳಿದ್ದಾರೆ, ಕದಲಿ ವಿವಾಹ ಮಾಡಿಸಿ ಅಂತ. ಗಂಡು ಮಕ್ಳು ಹೆಂಗೇನಾದ್ರು ಕುಜ ದೋಷ ಈ ಮನೆಗಳಲ್ಲಿ ಕುತ್ಕೊಂಡ್ರೆ ಹೆಣ್ಣು ಮಕ್ಳಿಗೆ ಕುಂಭ ವಿವಾಹ ಮಾಡಿಸಿ ಅಂತಾರೆ, ಗಂಡು ಮಕ್ಳಿಗೆ ಕದಲಿ ವಿವಾಹ ಮಾಡಿಸಿ ಅಂತ ಹೇಳ್ತಾರೆ. ನೋಡಿ, ನಮ್ಮ ಹಾರೋಸ್ಕೋಪ್ ಇದೆಯಲ್ಲ, ಇದೊಂಥರ ನೀವು ಯಾವ್ದಾದ್ರು ಒಂದು ರೋಡಲ್ಲಿ ನಡ್ಕೊಂಡು ಹೋಗ್ತೀರೋ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ರೋಡಲ್ಲಿ ಒಂದು ಟ್ಯಾಕಿಸ್ ಮುಂದೆ ನಿಂತ್ಕೊಂಡಾಗ ಒಂದು ಬೋರ್ಡ್ ಹಾಕಿರ್ತಾರೆ, ಫಿಲಮ್ದು ಟೈಟಲ್ ಹಾಕಿರ್ತಾರೆ. ನೀವು ಆ ಟೈಟಲ್ ನೋಡಿ ಖುಷಿ ಪಡ್ತೀರಾ? ಇಲ್ಲ ತಾನೆ. ಒಳಗೋಗಿ ಫಿಲಮ್ ನೋಡಿ ಆಮೇಲೆ ಅದರಲ್ಲಿ ಬರುವಂತ ಕಷ್ಟ ಸುಖ ಅಲ್ಲಿ ಹೋಗಿ ನೀವು ಖುಷಿ ಪಡ್ತೀರಾ. ನೀವು ಔಟ್ಸೈಡು ಪೋಸ್ಟರ್ ನೋಡಿ ನೀವು ಖುಷಿ ಪಡಲ್ಲ. ಅದೇ ರೀತಿ ನೀವು ಡೇ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದಾಗ ಎಲ್ಲ ಗ್ರಹಗಳು ಬಂದು ಕುತ್ಕೊಳ್ಳುತ್ತೆ. ಅದು ನಿಮ್ಮ ಜೀವನ ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದನ್ನ ನೋಡಿ ನೀವು ಖುಷಿ ಪಡಂಗಿಲ್ಲ, ಅದನ್ನ ನೋಡಿ ದುಃಖನೂ ಪಡಂಗಿಲ್ಲ. ನೀವು ಪೋಸ್ಟರ್ ನೋಡಿ ಖುಷಿ ದುಃಖ ಪಡಂಗಿಲ್ಲ, ಫಿಲಮ್ ನೋಡಿ ಒಳಗಡೆ ಹೋಗಿ ಅದ್ರಲ್ಲಿ ಯಾವ ಕಂಟೆಂಟ್ ಇದೆ, ಚೆನ್ನಾಗಿದೆಯೋ ಇಲ್ವೋ, ಖುಷಿ ದುಃಖ ನಿಮಗೆ ಟ್ಯಾಕಿಸ್ ಒಳಗಡೆ ಆಗುತ್ತೆ. ನಿಮಗೆ ಮೇಲ್ನೋಟಕ್ಕೆ ನೋಡಿ ಕೆಲವೊಬ್ರು ಹೇಳ್ತಾರೆ ನಿಮಗೆ ಕುಜ ದೋಷ ಇದೆ ಅಂತ. ಏನಕ್ಕೆ ಅಂದ್ರೆ ನಿಮ್ಗೆ ಡಿಗ್ರಿ ವೈಸ್ ಅಲ್ಲಿ ಕೇಳ್ತೀನಿ ನೋಡಿ, ಈಗ ಎಂಟನೇ ಮನೆ ಕುಜ ಅಂತ ಹೇಳಿದೆ, ಅದು ಡಿಗ್ರಿ ವೈಸ್ ಏನಾದ್ರೂ ಒಂಬತ್ತನೇ ಮನೆಗೆ ಹೋದ್ರೆ ಫಲಿತಾಂಶಗಳು ಬೇರೆ ಬೇರೆನೇ ಇರುತ್ತೆ. ನಾವು ಡೆಪ್ತ್ ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕಾದ್ರೆ ಅದ್ರ ಪ ಇದು ಪರಾಶರ ಸಿಸ್ಟಮ್ ಅಲ್ಲಿ ನಾನು ಹೇಳ್ತಿರೋದು. ನಾವು ಡೆಪ್ತ್ ಅಲ್ಲಿ ಹೋಗಿ ಕೆ ಪಿ ಸಿಸ್ಟಮ್ ಅಲ್ಲಿ ಒಳಗಡೆ ಡೆಪ್ತ್ ಅಲ್ಲಿ ಬೇರೆ ಫಲಗಳು ಕೊಡ್ತಾ ಇರುತ್ತೆ. ನೀವು ಚೆಕ್ ಮಾಡ್ಬೇಕಾದ್ರೆ ಮ್ಯಾರೇಜ್ಗೆ ಎರಡು ಕಂಪೇರ್ ಮಾಡ್ಬೇಕಾದ್ರೆ ಈ ರೀತಿ ಕಾಂಬಿನೇಷನ್ಸ್ ಎಲ್ಲ ನಾವು ಡೆಪ್ತ್ ಅಲ್ಲಿ ಹೋಗಿ ನೋಡ್ಬೇಕಾದ್ರೆ ಅರ್ಥ ಆಗುತ್ತೆ, ಓ ಇವ್ರದ್ದು ಸ್ವಭಾವಗಳು ಯಾವ್ದು ಇರುತ್ತೆ, ಕುಜದೋಷಕ್ಕೆ ಇವ್ರು ಬರ್ತಾರ, ಕುಜದೋಷ ಇರೋರು ಏನ್ ಮಾಡ್ಬೇಕು ಅಂತಾನೋ ಎಷ್ಟೊಂದು ಜನಕ್ಕೆ ಡೌಟ್ಸ್ ಇರುತ್ತೆ. ನೋಡಿ, ಕುಜದೋಷ ಇರೋರು ಕದ್ಲಿ ವಿವಾಹ ಕುಂಭ ವಿವಾಹ ಮಾಡಿಸಿ ಅಂತ ಹೇಳ್ತಾರೆ. ನೋಡಿ, ಇದು ಕೆಲವೊಬ್ರು ಮಾಡಿಸ್ಲೇಬೇಕಾ ಅಂತ ಹೇಳ್ತಾರೆ. ಅದು ನಿಮ್ಗೆ ವೈಯಕ್ತಿಕವಾಗಿ ಬಿಟ್ಟಿರುವಂತದ್ದು. ಈಗ ನಿಮ್ಗೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಿಮ್ಗೆ ಏನಾದ್ರು ಒಂದು ಜ್ವರ ಬಂದಿರುತ್ತೆ. ಜ್ವರ ಬಂದಾಗ ನಿಮ್ಗೆ ಬೇವಿನ ಸೊಪ್ಪಲ್ಲಿ ಹೊಡೆದು ನಿಮ್ಗೆ ಜ್ವರ ಕಳ್ಸಕ್ಕಾಗತ್ತಾ? ಇಲ್ಲ, ಅದು ಮತ್ತೆ ರಿಟರ್ನ್ ಬಂದೇ ಬರುತ್ತೆ. ಅದಕ್ಕೆ ಏನ್ ಮಾಡ್ತೀರಾ, ಇಂಜೆಕ್ಷನ್ ತಗೊಳ್ತೀರಾ, ಟ್ಯಾಬ್ಲೆಟ್ ತಗೊಳ್ತೀರಾ. ಈ ಟ್ಯಾಬ್ಲೆಟ್ ಇಂದ ಇಂಜೆಕ್ಷನ್ ಇಂದ ಹೆಂಗ್ ಹೊರಗೆ ಬರ್ತಿರೋ ಹಂಗೆ ನಿಮ್ಗೆ ಮ್ಯಾರೇಜ್ ಆಗ್ತಿಲ್ಲ ಅಂದ್ರೆ ನಿಮ್ಮ ದಶಾಭುಕ್ತಿಗಳಲ್ಲಿ ನಿಮ್ಗೆ ಯಾವ ದಶ ನಡೀತಾ ಇದೆ ಅಲ್ಲಿ ಯಾವ ದಶ ಇಂಪಾರ್ಟೆಂಟ್ ಆಗುತ್ತೆ ಮೇನಾಗಿ. ಅಲ್ಲಿ ನಡೀತಿರುವಂತ ದಶಾದಲ್ಲಿ ಕಾಂಬಿನೇಷನ್ ಟೂ ಸೆವೆನ್ ಲೆವೆನ್ ದಶಾ ಭುಕ್ತಿಗಳಲ್ಲಿ ಬಂದಾಗ, ದಶದಲ್ಲ ಇಲ್ಲ ಅಂದ್ರು ಅಟ್ಲೀಸ್ಟ್ ದಶ ನೆಕ್ಸ್ಟ್ ಭುಕ್ತಿ ಭುಕ್ತಿ ಮತ್ತೆ ಅಂತರ್ಭುಕ್ತಿ ಅಂತ ನೋಡ್ತೀವಿ.
ಅಂತರ್ಭುಕ್ತಿಲಿ ಈ ಕಾಂಬಿನೇಷನ್ಸ್ ಅಲ್ಲಿ ಎಲ್ಲಾದ್ರೂ ಟೂ ಸೆವೆನ್ ಲೆವೆನ್ ಇದ್ರೆ ಮ್ಯಾರೇಜ್ ಆಗುತ್ತೆ. ಅಂತರ್ಭುಕ್ತಿ ಮ್ಯಾರೇಜ್ ಕೊಡುತ್ತೆ. ಈ ದಶಾ ಮತ್ತೆ ಭುಕ್ತಿ ನಿಮ್ಮ ಮ್ಯಾರೇಜ್ ಲೈಫ್ ನ ನಡ್ಸ್ಕೊಂಡು ಹೋಗುವಂಥದ್ದು. ಕಾಂಬಿನೇಷನ್ಸ್ ಅಲ್ಲಿ ಎಲ್ಲ ಚೆನ್ನಾಗಿದ್ರೆ ಟೂ ಸೆವೆನ್ ಲೆವೆನ್ ಇದ್ರೆ ತುಂಬಾ ಚೆನ್ನಾಗಾಗುತ್ತೆ. ಬಟ್ ಏನಾದ್ರೂ ಈಗ ನಾನು ಏಳನೇ ಮನೆಯಲ್ಲಿ ಕುಜ ಅಂತ ಹೇಳಿ ಅದೇನಾದ್ರು ಆರನೇ ಮನೆಗೆ ಹೋಗಿ ಅಲ್ಲಿ ಕುಜ ದಶ ನಡಿಬೇಕಾಗುತ್ತೆ. ಕುಜ ದಶ ನಡಿಬೇಕು ಯಾವ್ದಕ್ಕೆ ಆಗ್ಲಿ. ಈಗ ಕುಜ ದೋಷ ಅಂತ ಹೇಳ್ತಾರೆ, ಅದು ದಶನೇ ನಡೆಯಲ್ಲ. ನಿಮ್ಗೆ ಕುಜ ದಶ ನಡೆದು ಆರನೇ ಮನೇಲಿ ಕುಜ ನಡೆದು ಅಲ್ಲಿ ಏನಾದ್ರೂ ಒನ್ ಸಿಕ್ಸ್ ಟೆನ್ ಕಾಂಬಿನೇಷನ್ಸ್ ಇದ್ರೆ ಸ್ವಲ್ಪ ನಿಮ್ಮ ವೈವಾಹಿಕ ಜೀವನದಲ್ಲಿ ಕಿರಿಕಿರಿ ಇರುತ್ತೆ, ಅಲ್ಲೂ ಡೈವರ್ಸ್ ಆಗಲ್ಲ. ಯಾಕಂದ್ರೆ ಇಬ್ರದ್ದು ಕಾಂಬಿನೇಷನ್ ಒನ್ ಸಿಕ್ಸ್ ಟೆನ್ ಇರಲ್ಲ. ಇದೆಲ್ಲ ತುಂಬಾ ಡೆಪ್ತ್ ಅಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ. ಸುಮ್ನೆ ಮೇಲ್ನೋಟಕ್ಕೆ ನಾನು ಆಗ್ಲೇ ಹೇಳ್ದಂಗೆ ಫಿಲಂ ಪೋಸ್ಟರ್ ತರ ಗುರುಚಂದ್ರ ಇಲ್ಲಿದ್ರೆ ಗಜಕೇಸರಿ ಯೋಗ, ಕುಜ ನಾಲ್ಕರಲ್ಲಿದೆ ಕುಜದೋಷ, ಏಳರಲ್ಲಿದೆ ಕುಜದೋಷ ಅಂತ ಒಬ್ಬನ ವ್ಯಕ್ತಿಯ ಜೀವನ ಅನಲೈಸಿಸ್ ಮಾಡಕ್ಕೆ ಆಗಲ್ಲ. ಏನಕ್ಕೆ ಅಂದ್ರೆ ಅವ್ನು ಚೆನ್ನಾಗೇ ಇರ್ತಾರೆ. ಸರ್ ನಾನು ನಿಮ್ಗೆ ಕುಜದೋಷ ಇದೆ, ಹೌದು ಸರ್ ಅಂತ ಹೇಳ್ತಾರೆ. ನಮ್ಮ ಮ್ಯಾರೇಜು ತುಂಬಾ ಎಕ್ಸಲೆಂಟ್ ಆಗಿದೆ ಅಂತ ಹೇಳ್ತಾರೆ. ಏನಕ್ಕೆ ಅಂದ್ರೆ ಕಾಂಬಿನೇಷನ್ಸ್ ಅಲ್ಲಿ ಡಿಗ್ರಿ ವೈಸ್ ಅಲ್ಲಿ ಅದು ಚಲನೆ ಆಗಿರುತ್ತೆ. ಮತ್ತೆ ಇಬ್ರು ಕಾಂಬಿನೇಷನ್ಸ್ ಅಲ್ಲಿ ನಾವು ಗಂಡ ಮತ್ತೆ ಹೆಂಡತಿಯ ಮದುವೆಗಿನ್ನ ಮುಂಚೆ ನೋಡ್ಬೇಕಾಗಿರುವಂತದ್ದು ಲಗ್ನ ಇಂದ ಲಗ್ನ, ಚಂದ್ರ ಎಲ್ಲ ನೋಡ್ತೀವಿ, ಅದೆಲ್ಲ ಚೆನ್ನಾಗೇ ಇರುತ್ತೆ. ನಾವು ಕುಜನ್ನೇ ಐಡೆಂಟಿಫೈ ಮಾಡ್ತೀವಿ, ನಿಮ್ಗೆ ಕುಜ ಇದೆ ಬೇಡ ಅಂತ. ಎಷ್ಟೊಂದ್ ಜನ ಒಳ್ಳೊಳ್ಳೆ ಪ್ರಪೋಸಲ್ಸ್ ನ ರಿಜೆಕ್ಟ್ ಮಾಡ್ಕೊಂಡು ಆ ಲೈಫ್ನೇ ಸ್ಪಾಯ್ಲ್ ಮಾಡ್ಕೊಂಡಿರ್ತಾರೆ. ಈ ರೀತಿ ಕದ್ಲಿ ವಿವಾಹ ಮಾಡಿಸಿ, ಕುಂಭ ವಿವಾಹ ಮಾಡಿಸಿ ಅಂತ ಎಷ್ಟೊಂದ್ ಜನ ಮಾಡಿಸು ಇರ್ತಾರೆ. ಮಾಡಿಸಿ ಮಾಡಿಸಿದೀವಿ ಸರ್, ಆದ್ರೂ ನಮ್ಗೆ ಇದುವರೆಗೂ ಫಲ ಸಿಕ್ಕಿಲ್ಲ. ಫಲ ಸಿಕ್ಕಿಲ್ಲ ಅಂದ್ರೆ ನಾನು ನಿಮ್ಮ ಒಂದು ಆರು ತಿಂಗಳು ಅಲ್ಲಿ ಫಲ ಏನಾದ್ರು ಸಿಕ್ಕಿಲ್ಲ, ಆರು ತಿಂಗಳು ಒಂದು ವರ್ಷ ಅಂದ್ರೆ ನೀವು ನಾನು ಆಗ್ಲೇ ಹೇಳ್ದಂಗೆ ಈ ರೀತಿ ಇಂಜೆಕ್ಷನ್ ತಗೊಳ್ಬೇಕು. ಇಂಜೆಕ್ಷನ್ ಅಂದ್ರೆ ಏನು, ನಿಮ್ಮ ಒಂದು ನೈನ್ ಪ್ಲಾನೆಟ್ ಅಲ್ಲಿ ಯಾವ ಪ್ಲಾನೆಟ್ ಸ್ಟ್ರಾಂಗ್ ಆಗಿದೆ ಆ ಪ್ಲಾನೆಟ್ಗೆ ನೀವು ಅತಿ ಹೆಚ್ಚು ಮಂತ್ರಗಳ ಪಠನೆ ಮಾಡಿ. ಇಲ್ಲಿ ಯಾವುದೇ ದುಡ್ಡು ಖರ್ಚು ಮಾಡುವಂಥದ್ದಿಲ್ಲ. ಈಗ ಕದಲಿ ವಿವಾಹ ಆಗ್ಲಿ, ಕುಂಭ ವಿವಾಹ ಎಲ್ಲ ದುಡ್ಡುಗಳು ಖರ್ಚು ಮಾಡ್ಬೇಕಾಗತ್ತೆ. ನಾನು ಹೇಳುವಂಥದ್ದು, ನೀವು ಯಾವುದೇ ದುಡ್ಡು ಖರ್ಚು ಮಾಡದೆ ನಿಮ್ಮ ನವಗ್ರಹಗಳಲ್ಲಿ ಎರಡನೇ ಮನೆ ಯಾವ್ದಿದೆ, ಏಳನೇ ಮನೆ ಯಾವ್ದಿದೆ, ಹನ್ನೊಂದನೇ ಮನೆ ಯಾವ್ದಿದೆ. ಉದಾಹರಣೆ ಇನ್ನೊಂದು ಹೇಳ್ತೀನಿ, ಇದು ಇದೇ ವಿಚಾರ. ಕುಜ ಏನಾದ್ರೂ ಏಳನೇ ನಿಮ್ಮ ಮನೆಯಿಂದ ಏಳನೇ ಮನೆಯಲ್ಲಿ ಕುಜ ಇದೆ ಅಂತ ಅನ್ಕೊಳ್ಳಿ. ನಿಮ್ಗೆ ಕುಜ ದಶೆ ನಡೀತಿದೆ, ಕುಜನೇ ನಿಮ್ಗೆ ಮದುವೆ ಕೊಡುವಂಥದ್ದು. ಇಲ್ಲಿ ಏನಾದ್ರೂ ಕುಜ ಕೂತ್ಕೊಂಡು ಕುಜ ದಶ ನಡೆದು ಅಥವಾ ಕುಜ ಏನಾದ್ರೂ ಏಳನೇ ಭಾವ ತಗೊಂಡಿದ್ರೆ ಕುಜನೇ ನಿಮ್ಗೆ ಮ್ಯಾರೇಜ್ ಮಾಡಿಸುವಂಥದ್ದು. ಇದೆಲ್ಲ ಸೀಕ್ರೆಟ್ ಜ್ಯೋತಿಷದಲ್ಲಿ. ಇದೇನಾಗಿದ್ರೆ ಮೇಲ್ನೋಟಕ್ಕೆ ಇಂತಿಂತ ಗ್ರಹ ಇಲ್ಲಿ ಕೂತ್ಕೊಂಡು ಹಾಳು ಮಾಡುತ್ತೆ ಅಂತ ಹೇಳ್ಬಿಡ್ತಾರೆ. ಇದು ನಿಜವಾಗ್ಲೂ ಅಸ್ಟ್ರಾಲಜಿ ಸಬ್ಜೆಕ್ಟ್ ಈ ರೀತಿ ಹೇಳಕ್ಕೆ ಆಗಲ್ಲ. ಬರೀ ಮೇಲ್ನೋಟಿಗೆ ಗ್ರಹಗಳನ್ನ ಸ್ಥಿತಿಗಳು ನೋಡಿ ಒಬ್ಬ ಮನುಷ್ಯನ ಜೀವನ ಈ ರೀತಿ ಈ ರೀತಿ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಒಂದು ದಶಾ ನೋಡ್ಬೇಕಾಗುತ್ತೆ, ಒಂದು ಕಸ್ಪಲ್ಲಾಡು ಕನ್ಫರ್ಮೇಶನ್ ಲೈಫ್ ಲಾಂಗ್ ಹೆಂಗಿರ್ತಾನೆ. ಮೊದ್ ಎಲ್ರೂ ಮದುವೆ ಡೇಟ್ ತನಕ ನೋಡ್ತಿರ್ತಾರೆ, ಮದುವೆ ಆಗುತ್ತೋ ಇಲ್ವೋ, ಮದುವೆ ಆಗುತ್ತೋ ಇಲ್ವೋ. ಅದ್ ಮದುವೆ ಆದ್ಮೇಲೆ ಅವನ ಮ್ಯಾರೇಜ್ ಲೈಫ್ ನೋಡ್ಬೇಕಾಗುತ್ತೆ, ಅದು ತುಂಬಾ ಇಂಪಾರ್ಟೆಂಟು. ಇಬ್ರು ಜೀವನ ಹೆಂಗ್ ನಡೆಸ್ತಾರೆ ಅನ್ನೋದು ನೋಡ್ಬೇಕಾಗುತ್ತೆ. ಅದೆಲ್ಲ ನೋಡಿ ನಾವು ಡೆಪ್ತಲ್ಲಿ ಚೆಕ್ ಮಾಡ್ಬೇಕಾಗುತ್ತೆ. ಮೇಲ್ನೋಟಕ್ಕೆ ನೋಡಿ ನಾವು ಖುಷಿ ಪಡುವ ಅವಶ್ಯಕತೆನೂ ಇಲ್ಲ, ದುಃಖ ಪಡುವ ಅವಶ್ಯಕತೆನೂ ಇಲ್ಲ. ಡೇಟ್ ಟು ಟೈಮಿಂಗ್ಸ್ ಪ್ಲೇಸ್ ಹಾಕಿದ್ರೆ ನಿಮ್ಗೆ ಬಂದ್ಬಿಡುತ್ತೆ ಎಲ್ಲೆಲ್ಲಿ ಯಾವ್ಯಾವ ಗ್ರಹಗಳು ಎಲ್ಲೆಲ್ಲಿ ಕೂತಿದೆ ಅಂತ. ಕುಜ ಎಲ್ಲಾರು ಕೂತೇ ಕೂತಿರ್ತಾನೆ, ಒಂದು ಎರಡು ನಾಲ್ಕು ಏಳು ಎಂಟು ಹನ್ನೆರಡಲ್ಲಿ ಕೂತೇ ಕೂತಿರ್ತಾನೆ. ಬಟ್ ಅದು ನೋಡಿ ನೀವು ಡಿಸಪಾಯಿಂಟ್ ಆಗಬೇಡಿ ಅಂತ ನಾನು ಹೇಳೋದು. ಡಿಸಪಾಯಿಂಟ್ ಆಗೋ ಅವಶ್ಯಕತೆನೇ ಇಲ್ಲ ಈ ಕಾಲದಲ್ಲಿ. ಯಾಕಂದ್ರೆ ಕುಜ ದೋಷ ಇದ್ದವರು ಸ್ಟ್ರಾಂಗ್ ಆಗಿರ್ತಾರೆ ಅಷ್ಟೇ, ಸಿಂಪಲ್. ಯಾರಿಗೆ ಮಾಂಗ್ಲಿಕ್ ದೋಷ ಅಂತ ಹೇಳ್ತೀವಿ, ಮಂಗಳ ದೋಷ, ಕುಜ ದೋಷ ಎಲ್ಲ ಇದ್ದವರು ತುಂಬಾ ಸ್ಟ್ರಾಂಗ್. ನೀವು ಎಲ್ಲಾದ್ರೂ ಹೋಗಿ ನೋಡಿ, ಯಾರ್ಯಾರು ಇಂತಿಂಥ ಪ್ಲೇಸ್ಮೆಂಟ್ಸ್ ಅಲ್ಲಿ ಇರ್ತಾರೋ ಕುಜ ತುಂಬಾ ಸ್ಟ್ರಾಂಗ್. ಎಂಟನೇ ಮನೆ ಅರ್ಥ ಮಾಡ್ಕೊಳ್ಳಿ, ತುಂಬಾನೇ ಸ್ಟ್ರಾಂಗ್, ಯಾರ ಮಾತು ಕೇಳಲ್ಲ, ಅವ್ರು ಹಿಡ್ದಿದ್ದೆ ಹಠ ಬ ಹಠ. ಎಂಟನೇ ಮನೆ. ಎರಡನೇದು ಇದು ಫಸ್ಟ್, ಎರಡನೇದು ಹನ್ನೆರಡನೇ ಮನೆಯಲ್ಲಿ, ಮೂರನೇದು ಏಳನೇ ಮನೆಯಲ್ಲಿ, ನಾಲ್ಕು ಮತ್ತು ಐದು, ಆ ಎರಡನೇ ಮನೆ ಆರನೇದು. ಈ ರೀತಿ ಎಂಟನೇ ಮನೆಯಲ್ಲಿ ಕುಜ ಕೂತ್ಕೊಂಡ್ರೆ ವಿಪರೀತ ಸ್ಟ್ರಾಂಗ್ ಆಗಿರ್ತಾರೆ, ಯಾರ ಮಾತು ಕೇಳಲ್ಲ ಅವರು. ಈ ರೀತಿ ಸ್ವಭಾವಗಳಿರುತ್ತೆ. ಸರ್ ನನಗೆ ಬೇಡ ಕುಜ ಏನಾದರೂ ನನ್ನ ಜ ಲೈಫಲ್ಲಿ ಸ್ವಲ್ಪ ತುಂಬಾನೇ ರೂಡಾಗಿ ಬಿಹೇವ್ ಮಾಡ್ತೀನಿ, ಸ್ವಲ್ಪ ಶಾಂತಿ ಮಾಡಬೇಕು ಅಂದ್ರೆ ಕುಜನಿಗೆ ಸಂಬಂಧಪಟ್ಟಿರುವಂಥ ಕೆಲವೊಂದು ತತ್ವ ಅಂಶಗಳನ್ನ ಯಾರು ಬಡವರಿಗೆ ದಾನ ಮಾಡುವಂಥದ್ದು, ಉದಾಹರಣೆಗೆ ತೊಗರಿ ಬೇಳೆ, ಈ ರೀತಿ ದಾನ ಮಾಡಿದ್ರೆ ಕಂಟ್ರೋಲ್ ಬರ್ತಾರೆ ಅಷ್ಟೇ. ನೀವು ಅದು ಬಿಟ್ಟು ಇನ್ಯಾವುದೇ ರೀತಿಯ ಪೂಜೆ ಮಾಡಿಸೋ ಅವಶ್ಯಕತೆನೇ ಇಲ್ಲ. ನೀವು ಮನೆಯೇ ಮಂತ್ರಾಲಯ ಅಂತ ನಾನು ಎಲ್ಲ ಎಪಿಸೋಡಲ್ಲಿ ಹೇಳ್ತೀನಿ. ನಿಮ್ಮ ಮನೆಗಳಲ್ಲೇ ಮಾಡಿ, ನಿಮ್ಮ ಮನೆಗಳಲ್ಲೇ ಕರೆದು ಯಾರಿಗಾರು ದಾನ ಕೊಡಿ, ನಿಮ್ಮ ಮನೆಗಳಲ್ಲೇ ಅತಿ ಹೆಚ್ಚು ಮಂತ್ರ ಪಠನೆ ಮಾಡಿ, ನಿಮ್ಗೆ ಇಷ್ಟವಾದ ದೇವ್ರಿಗೆ ಮಂತ್ರ ಪಠನೆ ಮಾಡಿ. ಅದ್ರ ಜೊತೆಗೆ ಇಷ್ಟವಾದ ನವಗ್ರಹಗಳು, ನವಗ್ರಹಗಳು ಇಷ್ಟವಾದ ಅನ್ನಕ್ಕಿಂತ ಕೆಲವೊಬ್ರು ಸರ್ ನನಗೆ ಸೂರ್ಯ ತುಂಬಾ ಇಷ್ಟ, ಸರ್ ನನಗೆ ಶನಿ ಮಹಾತ್ಮ ತುಂಬಾ ಇಷ್ಟ ಅಂತ ಪ್ರೇ ಮಾಡ್ತಿರ್ತಾರೆ. ನಾನು ಅದೊಂದು ಕರೆಕ್ಷನ್ಸ್ ಮಾಡುವಂಥದ್ದು ನೈನ್ ಪ್ಲಾನೆಟ್ಸ್ ಅಲ್ಲಿ ಕಾಂಬಿನೇಷನ್ಸ್ ಅಲ್ಲಿ ಯಾವ್ದು ಚೆನ್ನಾಗಿದೆ, ಎರಡನೇ ಮನೆ ಏಳು ಹನ್ನೊಂದು ಒಂಬತ್ತು ಈ ರೀತಿ ಗ್ರಹಗಳಿಗೆ ನೀವು ಪೂಜೆ ಮಾಡಿದ್ರೆ ನಿಮಗೆ ಫಲಿತಾಂಶ ಜಾಸ್ತಿ ಇರುತ್ತೆ. ನೀವೇನಾದ್ರೂ ಎಂಟನೇ ಮನೆಯಲ್ಲಿ ಉದಾಹರಣೆಗೆ ಶನಿ ಮಹಾತ್ಮ ಕೂತಿರ್ತಾರೆ ಅಂದ್ಕೊಳ್ಳಿ, ನೀವು ಶನಿ ಮಹಾತ್ಮಗೆ ಅತಿ ಹೆಚ್ಚು ಟೆಂಪಲ್ ವಿಸಿಟ್ ಮಾಡೋದು, ಮಂತ್ರಗಳು ಹೇಳಿದಾಗ ಸ್ವಲ್ಪ ನೆಗೆಟಿವ್, ಯಾಕಂದ್ರೆ ನಿಮ್ಮ ಪೂರ್ವ ಪುಣ್ಯದಿಂದ ಬಂದಿರುತ್ತೆ ಆ ಗ್ರಹಗಳು ಕೂತಿರ್ತಾರಲ್ಲ, ಅದು ಪೂರ್ವ ಪುಣ್ಯದಿಂದ ಬಂದಿರುತ್ತೆ. ಸ್ವಲ್ಪ ಎಂಟು ಹನ್ನೆರಡು ಸ್ವಲ್ಪ ನೆಗೆಟಿವ್ ಮಾಡ್ತಿರುತ್ತೆ. ಸರ್ ಏನು ನಾನು ಅದು ದೇವರಲ್ವಾ ಹೋಗ್ಬೇಕು ಅಂದ್ರೆ ನನ್ನ ಕಷ್ಟಗಳೆಲ್ಲ ಹೋಗ್ತಾ ಇಲ್ಲ ಅಂದ್ರೆ ಈ ರೀತಿ ಪ್ಲಾನೆಟ್ ಅಲ್ಲಿ ಕುತ್ಕೊಂಡು ಎಂಟನೇ ಮನೆಯಲ್ಲಿ ಸ್ವಲ್ಪ ತೊಂದರೆ ಕೊಡ್ತಾರೆ. ನೀವೇನ್ ಮಾಡ್ಬೇಕು, ಅದಕ್ಕೆ ದಾನ ಮಾಡ್ಬೇಕಾಗತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ಇನ್ನೊಂದು, ಯಾವ ಗ್ರಹ ನಮ್ಗೆ ದುಸ್ಥಾನದಲ್ಲಿ ಕೂತಿರುತ್ತೆ ಆ ಗ್ರಹಕ್ಕೆ ಎಷ್ಟೊಂದ್ ಜನ ಪೂಜೆ ಮಾಡಿ ಉಂಗುರ ಹಾಕೊಳ್ಳಿ ನಿಮ್ಗೆ ಆ ಅಭಿವೃದ್ಧಿ ಆಗ್ತೀರಾ ಅಂತ ಹೇಳ್ಬಿಡ್ತಾರೆ. ಅದು ತುಂಬಾ ನೆಗೆಟಿವ್. ಅದು ನಿಮ್ಗೆ ನೆಗೆಟಿವ್ ಆಗಿರುವಂತ ಗ್ರಹ ಯಾವತ್ತಿದ್ರು ನೆಗೆಟಿವ್ ಮಾಡುತ್ತೆ, ಸಮಸ್ಯೆ ತಂದು ಕೊಡ್ತಾ ಇರುತ್ತೆ ದಶಾಭುಕ್ತಿಗಳಲ್ಲಿ. ಅದಕ್ಕೆ ನೀವು ದಾನ ಮಾಡ್ತಾ ಇರ್ಬೇಕು. ಪಾಸಿಟಿವ್ ಆಗಿರೋ ಗ್ರಹಕ್ಕೆ ಅತಿ ಹೆಚ್ಚು ಮಂತ್ರ ಪಠನೆ ಮಾಡ್ತಾ ಇರ್ಬೇಕು. ಈ ರೀತಿ ಕುಜದೋಷ ನಾನು ಆಗ್ಲೇ ಹೇಳ್ದಂಗೆ ಮೇಲ್ನೋಟಕ್ಕೆ ನೋಡುವಂಥದ್ದು ಹಾರೋಸ್ಕೋಪ್ ಅಲ್ಲ, ನಿಮ್ಮ ಡೇ ಟು ಟೈಮ್ಸ್ ಪ್ಲೇಸ್ ಆಗಿ ಬಂದಾಗ ಡೆಪ್ತ್ ಅಲ್ಲಿ ಹೋಗಿ ದಶಾಭುಕ್ತಿಗಳಲ್ಲಿ ಫೈನಲ್ ನೋಡ್ಬೇಕು. ಕಸ್ಪಲ್ಲಿ ಏಳನೇ ಮನೆ ಕನ್ಫರ್ಮೇಶನ್ಸ್ ನೋಡ್ಬೇಕು. ಒಂದ್ ಮದ್ವೆ ನಿಧಾನ ಅಂತ ಹೇಳ್ಬಿಡ್ತಾರೆ, ಕುಜ ದೋಷ, ಅದಕ್ಕೆ ಮದ್ವೆ ನಿಧಾನ. ಅವನ ಜಾತಕದಲ್ಲಿ ಏಳನೇ ಮನೇಲಿ ರೆಟ್ರೋ ಇರುತ್ತೆ, ರಾಹುನೋ ಕೇತುನೋ ಗುರುನೋ ಯಾವ್ದೋ ಒಂದು ವಕ್ರಿ ಇರುತ್ತೆ. ಸುಮ್ನೆ ಕುಜ ದೋಷ ಅಂತ ಹೇಳ್ಬಿಡೋದು. ಕುಜ ಒಳ್ಳೇದೇ ಮಾಡ್ತಿರುತ್ತೆ ಅವನ ಜೀವನದಲ್ಲಿ. ಈ ರೀತಿ ಎರಡನೇ ವಿಚಾರ ಏನಪ್ಪಾ ಸರ್, ನನ್ ಕದ್ಲಿ ವಿವಾಹ ಕುಂಭ ವಿವಾಹ ಮಾಡಿಸ್ಲೇಬೇಕಾ? ಅದು ನಿಮಗ್ ಬಿಟ್ಟಿದ್ದು, ಯಾವುದೇ ರೀತಿಯ ಬಲವಂತ ಇಲ್ಲ. ಆಗಿಲ್ಲ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ನಿಮ್ಮ ಗ್ರಹಗಳು ಯಾವ್ದು ಸ್ಟ್ರಾಂಗ್ ಆಗಿದೆ ಅದಕ್ಕೆ ನೀವು ಮಂತ್ರ ಪಠನೆ ಮಾಡಿದ್ರೆ ತುಂಬಾನೇ ಉತ್ತಮವಾಗಿರುತ್ತೆ. ಆಗ್ಲೇ ಹೇಳ್ದಂಗೆ ನಾನು ಇದು ಮಾಡ್ಸೋದ್ರಿಂದ ಎಷ್ಟೊಂದ್ ಜನ ಹಾಗೆ ಆಗುತ್ತೆ ಅನ್ನೋದು ರೂಲ್ ಇಲ್ಲ, ಎಲ್ಲುವೆ ರೂಲ್ ಇಲ್ಲ. ಯಾಕಂದ್ರೆ ನಿಮ್ಗೆ ಕಾಂಬಿನೇಷನ್ಸ್ ನಿಮ್ಮ ದಶಾಭುಕ್ತಿಗಳಲ್ಲಿ ಕನ್ಫರ್ಮೇಶನ್ಸ್ ಬರೋ ತನಕನೂ ನಿಮ್ಗೆ ಮದ್ವೆ ಆಗ್ತಿರಲ್ಲ. ಯಾಕಂದ್ರೆ ಎಲ್ಲರೂ ಮಾಡಿಸ್ತಿರ್ತಾರೆ, ಎಲ್ಲಾನು ಎಲ್ಲ ಪೂಜೆಗೂ ಮಾಡಿರ್ತಾರೆ, ಎಲ್ಲಾ ದೇವಸ್ಥಾನಗಳು ಹೋಗಿರ್ತಾರೆ, ಎಲ್ಲಾ ತರ ದೇವಸ್ಥಾನಗಳು ಹೋಗಿರ್ತಾರೆ, ಆದ್ರೂ ಮದ್ವೆ ಆಗ್ತಿರಲ್ಲ. ಏನಕ್ಕೆ ಅಂದ್ರೆ ಜಾತಕದಲ್ಲಿ ಕಾಂಬಿನೇಷನ್ಸ್ ಬಂದಿರಲ್ಲ. ಅದ್ ಯಾವುದೇ ದಶ ಆಗ್ಲಿ, ರಾಹು ದಶ ಆಗ್ಲಿ, ಕೇತು ದಶ ಆಗ್ಲಿ, ಕುಜ ದಶ ಆಗ್ಲಿ, ಅವರ ಕಾಂಬಿನೇಷನ್ಸ್ ಬಂದಾಗ ಏಳನೇ ಮನೆ ಕುಜ ಏನಾರ ಬಂದ್ರೆ ಏಳನೇ ತತ್ವಗಳು ಕೊಟ್ಟೆ ಕೊಡ್ತಾರೆ, ಎಂಟನೇ ಮನೆ ಬಂದ್ರೆ ಎಂಟನೇ ಮನೆ ಅಂಶಗಳು ಕೊಟ್ಟೇ ಕೊಡ್ತಾರೆ. ಈ ರೀತಿ ಕಾಂಬಿನೇಷನ್ಸ್ ಜ್ಯೋತಿಷ ಶಾಸ್ತ್ರ ಅಂದ್ರೆ ಬರೀ ಮೇಲ್ನೋಟಿಗೆ ಕೂತಿರುವಂತದ್ದು ಅಲ್ಲ. ಮತ್ತೆ ಯಾವುದೇ ನೀವು ಪೂಜೆ ಮಾಡಿಸ್ಕೊಳ್ಳುವಂಥದ್ದು ನಿಮ್ಮ ವೈಯಕ್ತಿಕ ವಿಚಾರ. ಅದು ಪೂಜೆ ಮಾಡಿಸೋದ್ರಿಂದ ಆಗತ್ತಾ ಸರ್? ಆ ರೀತಿ ಹೇಳಕ್ಕಾಗಲ್ಲ. ಎಲ್ರೂ ಪೂಜೆ ಮಾಡಿಸ್ತಾರೆ, ಬಟ್ ಆದ್ರೂ ಆಗ್ತಿರಲ್ಲ. ಏನಕ್ಕೆ ಅಂದ್ರೆ ದಶಾಭುಕ್ತಿ ಬರ್ತಾರಲ್ಲ, ಅದೇ ಫೈನಲ್ ದಶಾಭುಕ್ತಿಗಳು. ಇದೇನಪ್ಪಾ ಅಂದ್ರೆ ಈ ರೀತಿ ಪೂಜೆ ನಿಮ್ಮ ಮಾನಸಿಕ ಹಿಂಸೆಯಿಂದ ಈಚೆ ಬರ್ತೀರ. ಓ, ನಾನು ಕುಂಭ ವಿವಾಹ ಮಾಡಿಸ್ದೆ, ಈಗ ನನ್ಗೆ ಒಳ್ಳೆ ವರ ಬರ್ತಾರೆ. ಓ, ನಾನು ಕದ್ರಿ ವಿವಾಹ ಮಾಡಿಸ್ತೀನಿ, ಒಳ್ಳೆ ವಧು ನಮ್ಗೆ ಸಿಕ್ಕೇ ಸಿಗ್ತಾರೆ ಅಂತ ಈ ರೀತಿ ಮಾನಸಿಕವಾಗಿ ನೀವು ಒಂದ್ ಸ್ವಲ್ಪ ಪ್ರಿಪೇರ್ ಆಗಿರ್ತೀರ. ಅದು ಬಿಟ್ರೆ ನಿಮ್ಗೆ ದಶಾಭುಕ್ತಿ ಬಂದಾಗ್ಲೇ ನಿಮ್ಮ ಮದುವೆ ಆಗುವಂಥದ್ದು. ಇಷ್ಟು ವಿಚಾರ. ಮಂಗಳ ದೋಷ, ಕುಜ ದೋಷ, ಮಾಂಗ್ಲಿಕ ದೋಷ, ಯಾವ್ದು ದೋಷಕ್ಕೂ ಎದುರ್ಕೊಳ್ಳುವಂತ ಅವಶ್ಯಕತೆನೇ ಇಲ್ಲ. ಇದು ದೋಷ ಅಲ್ಲ, ಆಕ್ಚುಲಿ ಯೋಗ. ಯಾರು ಕಾಂಬಿನೇಷನ್ಸ್ ಅಲ್ಲಿ ಮನೆಗಳಲ್ಲಿ ಕೂತಿರುತ್ತೆ ಅತಿ ಹೆಚ್ಚು ಸ್ಟ್ರಾಂಗ್ ಆಗಿರ್ತಾರೆ ಅನ್ನೋದು ವಿಚಾರ. ಯಾವುದೇ ರೀತಿ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಷ್ಟು ವಿಚಾರ ಮಂಗಳ ದೋಷ ಮತ್ತೆ ಕುಜ ದೋಷದ್ದು. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. ನಾನು ಹಾಕುವಂಥದ್ದು ವಿಚಾರ ಏನಿದ್ರು ಸಬ್ಜೆಕ್ಟ್ಗೆ ಸಂಬಂಧ ವಿಚಾರಗಳು ಮಾತ್ರ ಹಾಕ್ತೀನಿ. ಯಾವುದೇ ರೀತಿಯ ದೋಷ ಎದುರಿಸುವಂಥದ್ದು, ಕಾಟ, ಆ ಕಾಟ ಇದೆ, ಈ ಕಾಟ ಇದೆ, ಅಷ್ಟು ದುಡ್ಡು ಕೊಟ್ಟು ಪೂಜೆ ಮಾಡಿಸಿ, ಅವೆಲ್ಲ ಏನೂ ಇಲ್ಲ. ನಿಮ್ಮ ನವಗ್ರಹಗಳಲ್ಲಿ ಯಾವ ಸ್ಟ್ರಾಂಗ್ ಆಗಿದೆ, ನಿಮ್ಗೆ ಇಷ್ಟವಾದ ದೇವ್ರನ್ನ ಒಂದು ಮಂತ್ರ ಪಠನೆ ಮಾಡಿ. ನಿಮ್ಮ ನವಗ್ರಹಗಳಲ್ಲಿ ಯಾವ್ದಾದ್ರು ಒಂದು ಗ್ರಹ ಸ್ಟ್ರಾಂಗ್ ಆಗಿರುತ್ತೆ, ಅದಕ್ಕೆ ಮಂತ್ರ ಪಠನೆ ಮಾಡಿ. ಅದಕ್ಕೆ ಸಂಬಂಧಪಟ್ಟಿದ್ದು ಯಾವ ಗ್ರಹ, ಉಂಗುರ ಮತ್ತೆ ರುದ್ರಾಕ್ಷಿ ಇಷ್ಟು ಹಾಕೊಂಡ್ರೆ ನಮ್ಮ ಜೀವನವನ್ನ ಸುಖವಾಗಿ ತಗೊಂಡೋಗ್ಬೋದು. ಇಷ್ಟು ವಿಚಾರ ಮಂಗಳ ದೋಷದ್ದು. ನಾನು ನೆಕ್ಸ್ಟ್ ನೆಕ್ಸ್ಟ್ ಎಪಿಸೋಡಲ್ಲಿ ಇನ್ನ ಕೆಲವೊಂದು important informations Vasudeva Astrogold YouTube channel upload ಮಾಡ್ತಾ ಇರ್ತೀನಿ, ನೋಡ್ತಾ ಇದ್ದೀನಿ. Thank you.